ಪ್ರತಿಭಟನೆ ಉದ್ದೇಶ ಇಷ್ಟೇದ, ತಾಲೂಕಿನಲ್ಲಿ ಸಾವಿರಾರು ಎಕರೆಯಲ್ಲಿ ಬೆಳೆದಿರ್ತಕ್ಕಂಥ ಬೆಳೆ ಅನ್ನೋದ ನಾಶ ಆಗಿದೆ.
ಸೆಟ್ಟಿಂಗ ನೀ ಮಾಡ್ಕೊಡು. ಕೈ ಹಿಡಿತ.
ತಾಲೂಕು ಆಡಳಿತವೇ ವರದಿ ಮಾಡಿದಂತೆ ತಾಲೂಕಿನಲ್ಲಿ ಮೂವತ್ತ್ ಮೂರು ಸಾವಿರ ಎಕರೆ ಜಮೀನಲ್ಲಿ ಬೆಳೆದಿರ್ತಕ್ಕಂಥ ಬೆಳೆಯನ್ನ ಹಾನಿಯಾಗಿದೆ. ಅದಕ್ಕೆ ಕೂಡಲೇ ನಮ್ಮ ಸುದೈವದ ಭಾಲ್ಕಿ ತಾಲೂಕಿನವರೇ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳರ, ರಾಜ್ಯದಲ್ಲಿ ಪ್ರಭಾವಿ ಮಂತ್ರಿಗಳರ, ಅವ್ರು ಕೂಡಲೇ ನಮ್ಮ ತಾಲೂಕಿಗಾಗಿ ವಿಶೇಷವಾಗಿ ಒಂದು ನೂರು ಕೋಟಿ ರೂಪಾಯಿ ತಂದು ರೈತರ ಪ್ರತಿ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಹಾಕಿಸ್ಬೇಕಂತ ನಾವು ವಿನಂತಿ ಮಾಡೋ ಸಲುವಾಗಿ ಇವತ್ತಿನ ಪ್ರತಿಭಟನೆಯನ್ನ ಮಾಡಿದ್ದೇವೆ. ಅಷ್ಟೇ ಅಲ್ಲ, ಬೆಳೆ ವಿಮೆ ಬಗ್ಗೆ ಸಾಕಷ್ಟು ಗೊಂದಲಗಳು ಹಿಂದೆ ಸನ್ಮಾನ್ಯ ಈಶ್ವರ್ ಖಂಡ್ರೆ ಸಾಹೇಬ್ರೆ ಎಂ ಎಲ್ ಎ ಇದ್ದಾಗ ಎತ್ತಿದ್ರು. ಈಗ ಅವರೇ ಮಂತ್ರಿ ಮತ್ತು ಅವ್ರ ಮಗನೇ ಎಂ ಪಿ ಇದ್ದಾರೆ. ಅವರೇ ಆ ಎಲ್ಲ ಗೊಂದಲಗಳನ್ನು ಸರಿಪಡಿಸಿ ರೈತರಿಗೆ ನೂರಕ್ಕೆ ನೂರರಷ್ಟು ವಿಮೆ ಸಿಗುವಂಗ, ಇನ್ಶೂರೆನ್ಸ್ ಸಿಗುವಂಗ ಮಾಡಬೇಕು ಅಂತ ನಮ್ಮ ಎರಡನೇ ಬೇಡಿಕೆ ಇದೆ. ಮೂರನೇ ಬೇಡಿಕೆ, ದಾಡಗಿ ಮತ್ತು ಇಂಚೂರು ಮತ್ತು ನಿಡೇಬಾನ್ ಆನಂದವಾಡಿ ಸೇತುವೆಗಳ ಎತ್ತರ ಹೆಚ್ಚಳ ಮಾಡಬೇಕು. ಇದು ಐವತ್ತು ವರ್ಷದ ಸಮಸ್ಯೆ ಅದ, ಇವತ್ತಿಂದಲ್ಲ. ಯಾವಾಗ ಕಾರಂಜ ಸ್ಥಾಪನೆ ಮಾಡ್ಯಾರ ಅವತ್ತೇ ಇದು ಪ್ಲಾನ್ ಮಾಡಬೇಕಾಗಿತ್ತು. ಆದ್ರೂ ಪರವಾಗಿಲ್ಲ, ಈಗ ಅದ್ರ ಎಸ್ಟಿಮೇಟ್ ಮಾಡಿ ಕೂಡಲೇ ಅದ್ರ ಎತ್ತರ ಹೆಚ್ಚಳ ಮಾಡಬೇಕು. ಇಲ್ಲದೆ ಇದ್ರೆ ಹತ್ತು ಸಾವಿರ ಜನ ರೈತರನ್ನು ಸೇರಿಸ್ಕೊಂಡು ಭಾಲ್ಕಿವರೆಗೆ ಪಾದಯಾತ್ರೆ ಮಾಡಿ ಹೋರಾಟ ಮಾಡೋದು ಈ ಇವತ್ತಿನ ಪ್ರತಿಭಟನೆಯ ಉದ್ದೇಶ ಇದೆ. ಅಷ್ಟೇ ಅಲ್ಲ, ಬೀದರ್ ಸಹಕಾರ ಸಕ್ಕರೆ ಕಾರ್ಖಾನೆ ಇವತ್ತೇನು ಆ, ಬಂದಾಗಿದೆ, ಅದನ್ನ ಆರಂಭ ಮಾಡಬೇಕಾಗಿದ್ದು ಖಂಡ್ರೆ ಪ್ರಭ ಪರಿವಾರದ ಆದ್ಯ ಕರ್ತವ್ಯ ಆಗಿದೆ. ಯಾಕಂದ್ರೆ ಆ ಪರಿವಾರನೇ ಅದ್ರ ಮ್ಯಾಗೆ ಮ್ಯಾಗ ಬಂದಿದೆ. ಇವತ್ತು ಆ ಪರಿವಾರದವರು ಆ ಕಾರ್ಖಾನೆ ಉಳಿಸ್ಕೊಂಡಿಲ್ಲ ಅಂದ್ರೆ ಮತ್ತೆ ಬೇರೆಯವ್ರ ಮ್ಯಾಗ ಅಪೇಕ್ಷೆ ಪಡೋದು ಅವಶ್ಯಕತೆ ಇಲ್ಲ. ಅದಕ್ಕೆ ಆ ಕಾರ್ಖಾನೆಗೆ ಒಂದು ನೂರು ಕೋಟಿ ರೂಪಾಯಿ ವಿಶೇಷ ಪ್ಯಾಕೇಜ್ ಕೊಡಿಸಿ ಆ ಕಾರ್ಖಾನೆ ಆರಂಭಿಸ್ಬೇಕನ್ನೋ ಕಾರಣಕ್ಕಾಗಿ ಇವತ್ತಿನ ಹೋರಾಟವನ್ನು ಮಾಡಿದ್ದೇವೆ. ನಮ್ಮ ಹೋರಾಟ ಇವತ್ತಿದು ಆರಂಭಿಕದ. ಮುಂದೆ ದಿನಗಳಲ್ಲಿ ಇನ್ನೂ ಉಗ್ರವಾದಂತಹ ಹೋರಾಟಗಳು ಒಂದು ವೇಳೆ ಅವ್ರು ಮಾಡದೇ ಇದ್ರೆ ಜಿಲ್ಲಾಧಿಕಾರಿ ಕಚೇರಿಗೆ ಮುತ್ತಿಗೆ ಹಾಕ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೇವೆ ಅಂತ ಈ ಸಂದರ್ಭ ಹೇಳಿ.
ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ನಿಮ್ಮ ಹೋರಾಟ ಇರುತ್ತೆ, ಕೇವಲ ಭಾಲ್ಕಿಯಲ್ಲ.
ಇಲ್ಲ, ಎಲ್ಲಾ ತಾಲೂಕುಗಳಲ್ಲಿ ನಮ್ಮ ಹೋರಾಟ ಇರುತ್ತೆ. ನಾನು ಶರದ್ ದುರ್ಗಾಳೆ ಅವರಿಗೆ ನೇರವಾಗಿ ಹೇಳಿ, ನೀವು ಜಿಲ್ಲಾ ಸಮಿತಿ ರಚನೆ ಮಾಡಿದ್ರಿ, ಈಗ ಇದು ಆರಂಭ ಬಾಲ್ಕಿಯಿಂದ ಆರಂಭ ಮಾಡಿದ್ರಿ, ಪರವಾಗಿಲ್ಲ. ಮುಂದಿನ ದಿನಗಳಲ್ಲಿ ಹುಮ್ನಾಬಾದು, ಬಸವ ಕಲ್ಯಾಣ, ಅವರದು ಬೀದರ್ ಊರಿನಲ್ಲಿ ಹೋರಾಟ ಮಾಡಬೇಕಾಗಿದೆ. ಈಗ ಶೀಘ್ರದಲ್ಲೇ ಬೀದರ್ನಲ್ಲಿ ಬಿ ಎಸ್ ಎಸ್ ಕೆ ಸಮಸ್ಯೆ ಇಟ್ಕೊಂಡು ಜಿಲ್ಲಾಧಿಕಾರಿ ಕಚೇರಿ ಮುಂದೂ ಒಂದು ದೊಡ್ಡ ಹೋರಾಟವನ್ನು ನಡೀತಾ ಇದೆ. ಅದು ಜಿಲ್ಲಾ ನವ ಚೈತನ್ಯ ಸೇವಾ ಸಮಿತಿ ನೇತೃತ್ವದಲ್ಲಿ.
ಇನ್ನು ಎಷ್ಟು ದಿವಸ ಗಡುವು ಕೊಟ್ಟಿದ್ದೀರಿ ಸರ್?
ನಾವು ನಾವು ಗಡುವು ಗಡುವು ಅಲ್ಲಕ್ಕ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ಇದು ಕಳಕಳಿ ಇರಬೇಕು. ಇವತ್ತ ಈ ತಾಲೂಕಿನ ಎಂಬತ್ತೈದು ಸಾವಿರ ಸಾರಿ ತೊಂಬತ್ತೊಂಬತ್ತು ಸಾವಿರ ಜನರ ಮತವನ್ನು ಅವ್ರು ಪಡೆದಿದ್ದಾರೆ. ಇವತ್ತು ಓಟು ತೊಂಬತ್ತೊಂಬತ್ತು ಸಾವಿರ ಜನರ ಮತವನ್ನು ಅವ್ರು ಪಡೆದಿದ್ದಾರೆ. ನಮ್ಕಿನ ಹೆಚ್ಚಿನ ಕಾಳಜಿ ಅವ್ರಿಗೆ ಇರಬೇಕು. ಅದಕ್ಕೆ ಬರೋ ಹದಿನೈದು ದಿನದ ಒಳಗಾಗಿ ಎಲ್ಲಾ ರೈತರ ಖಾತೆಗೆ ಆ ಎನ್ ಡಿ ಆರ್ ಎಫ್ ದಿಂದ ಬಂದಿದ್ದು ಸಾಡೆ ಹತ್ತು ಹಜಾರ್ ಹಾಕೋದು ದೊಡ್ಡದಲ್ಲ ನೀವು, ಅದು ಮೋದಿಯವರು ಕೊಟ್ಟಿರೋ ರೊಕ್ಕ. ನಿಮ್ಮ ರಾಜ್ಯ ಸರ್ಕಾರ ಸೇರಿಸಿ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಹಾಕಿಸ್ಬೇಕು. ಹಾಕಿಸ್ತಾರಂಬ ವಿಶ್ವಾಸ ನನಗಿದೆ. ಹಾಕ್ಸಿಲ್ಲ ಅಂದ್ರೆ ಉಗ್ರ ಹೋರಾಟ ಮಾಡ್ತೀವಿ.